ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ರೇವಣ್ಣ ಇಬ್ಬರು ಸುಪುತ್ರರ ವಿರುದ್ಧವೂ ಕೂಡ ಸದ್ಯ ನಾನಾ ರೀತಿಯಾದಂಥ ಆರೋಪ ಕೇಳಿ ಬರ್ತಾ ಇದೆ, ದೂರು ಕೂಡ ದಾಖಲಾಗಿದೆ. ಕಿರಿಯ ಪುತ್ರ prajwal revanna ನೀಚ ಕೆಲಸ ನಿಮ್ಮೆಲ್ಲರಿಗೂ ಕೂಡ ಗೊತ್ತಾ ಇದೆ. ಆತ ವಯಸ್ಸಾದಂಥ ಮಹಿಳೆಯರಿಂದ ಹಿಡಿದು ಸಣ್ಣ ವಯಸ್ಸಿನ ಹುಡುಗಿಯರನ್ನೂ ಕೂಡ ಬಿಟ್ಟಿಲ್ಲ. ತನಗೆ ಬೇಕಾದ ರೀತಿಯಲ್ಲ ಬಳಸ್ಕೊಂಡು ಅತ್ಯಂತ ವಿಕೃತವಾಗಿ ವಿಡಿಯೋ ಕೂಡ ಮಾಡಿಕೊಂಡು ಇವತ್ತದೆಷ್ಟೋ ಹೆಣ್ಣು ಮಕ್ಕಳ ಬದುಕು ಹಾಳಾಗುವಂತೆ ಮಾಡಿಬಿಟ್ಟ. ಸದ್ಯ ಜೈಲು ಸೇರಿದ್ದಾನೆ. ರಾಷ್ಟ್ರ ಮಟ್ಟದಲ್ಲಿ ಈ prajwal revanna ಸುದ್ದಿಯಾದ, ಸದ್ದು ಮಾಡ್ದ. ಈಗಲೂ ಕೂಡ ಆತನಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಸುದ್ದಿ ನಿರಂತರವಾಗಿ ಆಗ್ತಾನೆ ಇದೆ. ಈ ಪ್ರಕರಣದಿಂದಲೇ ರೇವಣ್ಣ ಕುಟುಂಬಕ್ಕೆ ಸುಧಾರಿಸ್ಕೊಳ್ಳೋಕೆ ಸಾಧ್ಯ ಆಗಲಿಲ್ಲ. ಯಾಕಂದ್ರೆ ಅದಾದ ಬಳಿಕ ರೇವಣ್ಣ ಕೂಡ ಜೈಲು ಸೇರುವಂತ ಪರಿಸ್ಥಿತಿ ಎದುರಾಯಿತು. ಅದಾದ ಬಳಿಕ ಜೈಲಿನಿಂದ ಹೊರಗಡೆ ಬಂದ್ರು. ಭವಾನಿ ರೇವಣ್ಣ ಇನ್ನೇನು ಜೈಲಿಗೆ ಹೋಗಬೇಕು ಅನ್ನುವಷ್ಟರಲ್ಲಿ ಜಸ್ಟ್ ಮಿಸ್ ಆದ್ರು. ಇನ್ನೂ ಕೂಡ ಆ ಕುಟುಂಬಕ್ಕೆ ಅದೆಲ್ಲದರಿಂದ ಸುಧಾರಿಸ್ಕೊಳ್ಳೋಕೆ ಸಾಧ್ಯ ಆಗ್ಲಿಲ್ಲ, ಅಥವಾ ಈ ಕ್ಷಣಕ್ಕೂ ಕೂಡ ಸಾಧ್ಯ ಆಗ್ತಿಲ್ಲ. ಅದರ ನಡುವೆ ಮತ್ತೊಂದು ಸಂಕಷ್ಟ ಎದುರಾಗಿ ಬಿಡ್ತು. ಅದು ಕೂಡ ಹಿರಿಯ ಪುತ್ರನ ಮೂಲಕ ಅಥವಾ ಹಿರಿಯ ಪುತ್ರನ ರೂಪದಲ್ಲಿ ಹೊಸ ಸಂಕಷ್ಟ, ಹೊಸ ಕಂಟಕ ಎದುರಾಗಿ ಬಿಡ್ತು. ಕಿರಿಯ ಪುತ್ರನ ವಿರುದ್ಧ ಕೇಳಿಬಂದ ಆರೋಪ ಏನು? ಹೆಣ್ಣು ಮಕ್ಕಳನ್ನ ಬಳಸಿಕೊಂಡ ಎನ್ನುವಂತ ಆರೋಪ. ಆದರೆ ಹಿರಿಯ ಪುತ್ರನ ವಿರುದ್ಧ ಕೇಳಿಬಂದ ಆರೋಪ ಬಹಳ ವಿಚಿತ್ರ ಅಂತ ಒಂದಷ್ಟು ಜನರಿಗೆ ಅನಿಸ್ತು. ಯಾಕಪ್ಪ ಅಂದ್ರೆ ಗಂಡು ಮಕ್ಕಳನ್ನ ಬಳಸಿಕೊಂಡಂತ ಆರೋಪ ಆತನ ವಿರುದ್ಧ ಕೇಳಿ ಬಂತು. ದೂರು ಕೂಡ ದಾಖಲಾಯಿತು, ಈ ಕಡೆಯಿಂದ ಪ್ರತಿ ದೂರು ಕೂಡ ದಾಖಲಾಯಿತು. ಅಂತಿಮವಾಗಿ Suraj revanna ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಜುಡಿಷಿಯಲ್ ಕಸ್ಟಡಿಗೆ ನೀಡಲಾಗಿದೆ. ಆ ಪ್ರಕಾರವಾಗಿ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದಾನೆ. ನಾನ್ ಬೇಲಬಲ್ ಕೇಸ್ ಆಗಿರುವಂತಹ ಕಾರಣಕ್ಕಾಗಿ ಸದ್ಯಕ್ಕೆ ಅಥವಾ ತಕ್ಷಣಕ್ಕೆ ಜಾಮೀನು ಸಿಗೋದು ಕೂಡ ಬಹಳ ಕಷ್ಟ ಎನ್ನುವ ರೀತಿಯಲ್ಲಿ ಇದೆ. ಇಲ್ಲಿಯವರೆಗಿನ ಬೆಳವಣಿಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಆದ್ರೆ ಇದೀಗ Suraj revanna ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ನಾಟಕೀಯ ರೂಪವನ್ನ ಪಡೆದುಕೊಳ್ತಾ ಇದೆ. ನಾನಾ ರೀತಿಯಾದಂಥ ಒಂದಷ್ಟು ಹೈ ಡ್ರಾಮಾಗಳೆಲ್ಲವೂ ಕೂಡ ನಡೀತಾ ಇದೆ. ಏನು ಅಂತ ಹೇಳ್ತಾ ಹೋಗ್ತೀನಿ ಕೇಳಿ ಬಂಧುಗಳೇ. ಮೊದಲ ದೂರನ್ನ ಕೊಟ್ಟಿದ್ದು ಯಾರಪ್ಪ ಅಂದ್ರೆ ಅರಕಲಗೂಡು ಮೂಲದ ಓರ್ವ ಯುವಕ, ಜೆಡಿಎಸ್ನ ಕಾರ್ಯಕರ್ತ ಅಂತೆ. ಚುನಾವಣಾ ಪ್ರಚಾರಕ್ಕೆ ಬಂದ ಸಂದರ್ಭದಲ್ಲಿ ಸೂರಜ್ ಪರಿಚಯ ಆಯ್ತಂತೆ, ನಂಬರ್ ತಗೊಂಡ್ರಂತೆ. ಅದಾದ ಬಳಿಕ ಕಾಲ್ ಮಾಡ್ತಾ ಇದ್ರಂತೆ, ವಾಟ್ಸಪ್ ಮೆಸೇಜ್ ಮಾಡ್ತಾ ಇದ್ರಂತೆ. ಒಂದಷ್ಟು ವಾಟ್ಸಪ್ ಚಾಟ್ ವೈರಲ್ ಆಗಿದೆ, ಆಡಿಯೋ ರೆಕಾರ್ಡ್ ಕೂಡ ವೈರಲ್ ಆಗಿದೆ, ನೀವೆಲ್ಲರೂ ಕೂಡ ಗಮನಿಸಿದ್ರಿ. ಒಂದು ದಿನ ಚನ್ನರಾಯಪಟ್ಟಣದ ಗನ್ನಿಕಡ ತೋಟದ ಮನೆ ಕರ್ಸ್ಕೊಂಡ್ರಂತೆ. ಅಲ್ಲಿ ಡೋರ್ ಲಾಕ್ ಮಾಡಿ ಅವರಿಗೆ ಬೇಕಾದ ರೀತಿಯಲ್ಲಿ ಈ ಯುವಕನನ್ನ ಬಳಸಿಕೊಂಡ್ರಂತೆ. ಅದಾದ ಬಳಿಕ ನಿನಗೆ ಹಣ ಕೊಡ್ತೀನಿ, ಸುಮ್ಮನಿದ್ಬಿಡು ಎನ್ನುವಂತ ಮಾತನ್ನ ಹೇಳಿದ್ರಂತೆ. ಸ್ವಲ್ಪ ದಿನಗಳ ಕಾಲ ಸುಮ್ಮನೆ ಇದ್ದಂತ ಆ ಯುವಕ ಇದ್ದಕ್ಕಿದ್ದ ಹಾಗೆ ಬಂದು ದೂರನ್ನ ಕೊಡ್ತಾನೆ. ಅದು ಕೂಡ ಈ ಘಟನೆ ನಡೆದಿದ್ದು ಆ ಯುವಕನ ಪ್ರಕಾರವಾಗಿ ಜೂನ್ 16ನೇ ತಾರೀಕು. ಇಡೀ ಕುಟುಂಬ ಸಂಕಷ್ಟದಲ್ಲಿ ಇದ್ದಂತ ಸಂದರ್ಭದಲ್ಲಿ Suraj revanna ಇಂಥದೊಂದು ಕೃತ್ಯವನ್ನ ಎಸಗಿ ಬಿಟ್ರಂತೆ. ಆತ ದೂರು ಕೊಡೋಕು ಮುನ್ನ Suraj revanna ತನ್ನ ಆಪ್ತ ಶಿವಕುಮಾರ್ ಮೂಲಕ ಆ ಯುವಕನ ವಿರುದ್ಧವೇ ಒಂದು ದೂರನ್ನ ದಾಖಲಿಸಿದ್ರು, ನಮಗೆ 5 ಕೋಟಿಯಷ್ಟು ಬ್ಲಾಕ್ ಮೇಲ್ ಮಾಡ್ತಿದ್ದಾನೆ ಅಂತ. ಒಟ್ಟಾರೆಯಾಗಿ ದೂರು ಪ್ರತಿದೂರು ದಾಖಲಾಗಿತ್ತು. Suraj revanna ರಾತ್ರೋರಾತ್ರಿ ಅರೆಸ್ಟ್ ಆಗಿ ಜೈಲು ಸೇರುವಂತ ಪರಿಸ್ಥಿತಿ ಎದುರಾಗಿದೆ. ಬಹಳ ಇಂಟ್ರೆಸ್ಟಿಂಗ್ ಬೆಳವಣಿಗೆ ಅಥವಾ ನಾಟಕೀಯ ಬೆಳವಣಿಗೆ ಏನಪ್ಪಾ ಅಂದ್ರೆ, ಯಾರು ಇಲ್ಲಿಯವರೆಗೆ Suraj revanna ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿದ್ರು ಅಥವಾ Suraj revanna ಆಪ್ತ ಅಂತ ಕರೆಸಿಕೊಳ್ತಾ ಇದ್ರು, ಮೊದಲು ಅರಕಲಗೂಡು ಮೂಲದ ಯುವಕನೊಬ್ಬ Suraj revanna ವಿರುದ್ಧ ದೂರು ಕೊಟ್ಟಿದ್ನಲ್ಲ, ಆ ಯುವಕನ ವಿರುದ್ಧವೇ ಶಿವಕುಮಾರ್ ಎನ್ನುವಂತ ವ್ಯಕ್ತಿ ಸೂರಜ್ ರೇವಣ್ಣ ಪರವಾಗಿ ದೂರನ್ನ ಕೊಟ್ಟಿದ್ರು. ಈ ರೀತಿಯಾಗಿ ಸೂರಜ್ ರೇವಣ್ಣ ಪರವಾಗಿ ಆ ಯುವಕನ ವಿರುದ್ಧ ದೂರು ಕೊಟ್ಟಂತ ಆಪ್ತನೇ ಇದೀಗ ಸೂರಜ್ ರೇವಣ್ಣ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಸೂರಜ್ ರೇವಣ್ಣ ವಿರುದ್ಧವೇ ದೂರನ್ನ ದಾಖಲಿಸಿದ್ದಾರೆ. ಯಾರು ಕೂಡ ಇಂಥದ್ದೊಂದು ಬೆಳವಣಿಗೆ ಆಗಬಹುದು ಅಂತ ನಿರೀಕ್ಷೆಯೇ ಮಾಡಿರಲಿಲ್ಲ. ಇಲ್ಲಿವರೆಗೆ ಸೂರಜ್ ರೇವಣ್ಣ ಆತ ತನ್ನ ಆಪ್ತ ಅಂತ ಹೇಳ್ತಾ ಇದ್ರು. ಆಪ್ತನ ಮೂಲಕವೇ ಆ ಸಂತ್ರಸ್ತ ಯುವಕನ ವಿರುದ್ಧ ದೂರು ಕೂಡ ಕೊಡಿಸಿದ್ರು. ಆದ್ರೆ ಇದೀಗ ಅದೇ ಆಪ್ತ ತಿರುಗಿ ಬಿದ್ದಿದ್ದು ಮಾತ್ರವಲ್ಲದೆ ಸೂರಜ್ ರೇವಣ್ಣ ನನ್ನನ್ನು ಕೂಡ ಈ ಕೃತ್ಯಕ್ಕೆ ಬಳಸಿಕೊಂಡಿದ್ದಾರೆ, ನನ್ನ ಮೇಲೂ ಕೂಡ ಲೈಂಗಿಕ ದೌರ್ಜನ್ಯ ಆಗಿದೆ ಅಂತ ಹೇಳಿ ದೂರನ್ನ ಕೊಟ್ಟು ಬಿಟ್ಟಿದ್ದಾರೆ. ಹೀಗಾಗಿ ಈ ಪ್ರಕರಣ ಇದೀಗ ನಾಟಕೀಯ ರೂಪವನ್ನು ಪಡೆದುಕೊಳ್ತಾ ಇದೆ. ಈ ಯುವಕನ ಹೆಸರು ಶಿವಕುಮಾರ್ ಅಂತ ಹೇಳಿ. ಮೊದಲ ದೂರನ್ನ ಕೊಟ್ಟಿದ್ನಲ್ಲ ಅರಕಲಗೂಡು ಮೂಲದ ಯುವಕ, ಇವರಿಬ್ರು ಕೂಡ ಕೊಲೀಗ್ಸ್ ಅಂತೆ, ಒಂದು ಕಂಪನಿಯಲ್ಲಿ ಒಟ್ಟಿಗೆ ಕೆಲಸವನ್ನು ಕೂಡ ಮಾಡಿದ್ರಂತೆ. ಹೆಚ್ಚು ಕಡಿಮೆ 7 ವರ್ಷದ ಹಿಂದೆ ಸೂರಜ್ ಪರಿಚಯ ಆಗಿತ್ತಂತೆ. ಕಾರ್ಯಕರ್ತನಾಗಿದ್ದ ಕಾರಣಕ್ಕಾಗಿ ಚುನಾವಣಾ ಸಂದರ್ಭದಲ್ಲಿ ಓಡಾಡ್ಕೊಂಡಿದ್ದಂತೆ ಸೂರಜ್ ರೇವಣ್ಣ ಜೊತೆಗೆ. ಹೆಚ್ಚು ಕಡಿಮೆ 4 ವರ್ಷದ ಹಿಂದೆ ಅದೇ ಗನ್ನಿಕಡ ತೋಟದ ಮನೆಗೆ ಕರೆಸಿ ಈತನ ಮೇಲೂ ಕೂಡ ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ದಾರಂತೆ. ಭಯದ ಕಾರಣಕ್ಕಾಗಿ, ಜೊತೆಗೆ ನಾನು ದೂರನ್ನ ಕೊಟ್ಟುಬಿಟ್ರೆ ಏನ್ ಬೇಕಾದ್ರೂ ಮಾಡಬಹುದು ಎನ್ನುವ ಕಾರಣಕ್ಕಾಗಿ ಆತ ಇಲ್ಲಿಯವರೆಗೂ ಕೂಡ ಆ ನೋವನ್ನ ತನ್ನ ಮನಸ್ಸಿನೊಳಗಡೆ ಇಟ್ಕೊಂಡು ಸೈಲೆಂಟ್ ಆಗಿ ಇದ್ದಂತೆ, ಎಲ್ಲೂ ಕೂಡ ಹೇಳೋದಿಕ್ಕೂ ಹೋಗಿರ್ಲಿಲ್ಲಂತೆ. ಆದ್ರೆ ಇದೀಗ ಆತನಿಗೆ ಧೈರ್ಯ ಬಂದಿದೆ. ಈ ಕಾರಣಕ್ಕಾಗಿ ನಾನು ದೂರನ್ನ ಕೊಟ್ಟಿದ್ದೇನೆ, ನನ್ನ ಮೇಲೂ ಕೂಡ ಲೈಂಗಿಕ ದೌರ್ಜನ್ಯ ಆಗಿದೆ ಎನ್ನುವ ರೀತಿಯಲ್ಲಿ ಆತ ಇದೀಗ ಆರೋಪವನ್ನು ಹೊರಿಸ್ತಾ ಇದ್ದಾನೆ. ಈ ಮೂಲಕ ಸೂರಜ್ ರೇವಣ್ಣ ವಿರುದ್ಧ ಅದೇ ಹೊಳೆನರಸೀಪುರ ಪೊಲೀಸ್ ಠಾಣೆಯಲ್ಲಿ ಎರಡನೇ ದೂರು ದಾಖಲಾಗಲಾದಂತಾಗಿದೆ. ಇಬ್ಬರು ಇದೀಗ ನಮ್ಮ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿದೆ ಅಂತ ಹೇಳಿ ದೂರು ಕೊಟ್ಟ ರೀತಿಯಲ್ಲಾಗಿದೆ. ಬೇರೆ ಯಾರೋ ದೂರು ಕೊಟ್ಟಿದ್ರೆ ಈ ಪರಿಯಾಗಿ ನಾಟಕೀಯ ಬೆಳವಣಿಗೆ ಆಗ್ತಿರ್ಲಿಲ್ಲ ಅಥವಾ ಹೈಡ್ರಾಮಾ ಅಂತ ಕರೆಸ್ಕೊಳ್ತಿರ್ಲಿಲ್ಲ. ಆದ್ರೆ ಸೂರಜ್ ರೇವಣ್ಣ ಆಪ್ತನೇ ಇದೀಗ ಸೂರಜ್ ರೇವಣ್ಣ ವಿರುದ್ಧ ತಿರುಗಿ ಬಿದ್ದಂತಾಗಿದೆ. ದೂರು ಕೊಟ್ಟ ನಂತರ ಈ ಶಿವಕುಮಾರ್ ಎನ್ನುವಂತ ವ್ಯಕ್ತಿ, ಅಂದ್ರೆ ಸೂರಜ್ ರೇವಣ್ಣ ಪರವಾಗಿ ಆ ಯುವಕನ ವಿರುದ್ಧ ದೂರು ಕೊಟ್ಟ ನಂತರ ನಾಪತ್ತೆ ಆಗಿಬಿಟ್ಟಿದ್ರು, ಎಲ್ಲೂ ಕೂಡ ಕಾಣಿಸ್ಕೊಂಡಿರ್ಲಿಲ್ಲ. ದಿಢೀರ ಪ್ರತ್ಯಕ್ಷ ಆಗಿ ಇದ್ದಕ್ಕಿದ್ದ ಹಾಗೆ ಪೊಲೀಸ್ ಠಾಣೆಗೆ ಹೋಗಿ ದೂರನ್ನ ಕೊಟ್ಟಿದ್ದಾರೆ. ಈ ಮೂಲಕ ಈ ಪ್ರಕರಣ ಬೇರೆ ಬೇರೆ ರೂಪವನ್ನ ಪಡೆದುಕೊಳ್ಳುವ ಹಾಗೆ ಕಾಣಿಸ್ತಾ ಇದೆ. ಇನ್ನೊಂದಷ್ಟು ಮಂದಿ ಬಂದು ದೂರು ಕೊಟ್ಟರೂ ಕೂಡ ಅಚ್ಚರಿ ಇಲ್ಲ ಎನ್ನುವ ಹಂತಕ್ಕೆ ಇದೀಗ ಬಂದಿದೆ. ಇದೀಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಾನಾ ರೀತಿಯಾದಂತಹ ವಿಶ್ಲೇಷಣೆ, ನಾನಾ ರೀತಿಯಾದಂತಹ ಚರ್ಚೆ ನಡೀತಾ ಇದೆ. ಈಗ ನಡೀತಿರುವಂತಹ ಮೊದಲ ಚರ್ಚೆ ಏನಪ್ಪಾ ಅಂದ್ರೆ, ಸೂರಜ್ ರೇವಣ್ಣ ಹೀಗೆ ಅನ್ನೋದು ಗೊತ್ತಿದ್ದು ಅಥವಾ ಸಲಿಂಗ ಕಾಮಿ ಅಥವಾ ಏನು ಹೇಳ್ಬೋದು, ಅಥವಾ ಈ ಅಸಹಜ ಲೈಂಗಿಕ ಕ್ರಿಯೆಯನ್ನ ನಡೆಸ್ತಾರೆ ಅನ್ನುವಂಥ ವಿಚಾರ ಗೊತ್ತಿದ್ದು ಇವರೆಲ್ಲರೂ ಕೂಡ ಪ್ಲಾನ್ ಮಾಡಿ ಏನಾದ್ರೂ ಟ್ರ್ಯಾಪ್ ಮಾಡಿದ್ರ, ಇವರೆಲ್ಲರೂ ಕೂಡ ಪ್ಲಾನ್ ಮಾಡಿ ಏನಾದ್ರೂ ಬಲೆಗೆ ಬೀಳಿಸಿದ್ರ, ಇಂಥದ್ದೊಂದು ಚರ್ಚೆಯೂ ಕೂಡ ಇದೀಗ ಜೋರಾಗಿ ನಡೀತಾ ಇದೆ. ಒಟ್ಟಾರೆಯಾಗಿ ಪೊಲೀಸರು ಈಗಾಗಲೇ ತನಿಖೆಯನ್ನ ಆರಂಭಿಸಿದ್ದಾರೆ. ತನಿಖೆಯ ನಂತರ ಎಲ್ಲವೂ ಕೂಡ ಹೊರಬರಬೇಕಾಗತ್ತೆ, ಯಾವ ಸತ್ಯ ಯಾವುದು ಸುಳ್ಳು ಅಂತ. ಇದೀಗ ಶಿವಕುಮಾರ್ ಹೇಳ್ತಾ ಇರೋದು, ನಾನ್ಯಾಕೆ ಆ ಸಂತ್ರಸ್ತ ಯುವಕನ ವಿರುದ್ಧ ದೂರು ಕೊಟ್ಟೆ ಅಂದ್ರೆ, ನನಗೆ ಸೂರಜ್ ರೇವಣ್ಣ ಹೆದರಿಸ್ಬಿಟ್ಟಿದ್ರು, ಬೆದರಿಕೆಯನ್ನ ಹಾಕಿದ್ರು, ಒತ್ತಡವನ್ನ ಹೇರಿದ್ರು, ಈ ಕಾರಣಕ್ಕಾಗಿ ಆ ಸಂತ್ರಸ್ತ ಯುವಕರನ್ನ ಒಂದು ಲಾಡ್ಜ್ ಕರ್ಕೊಂಡು ಹೋಗಿ ಅಲ್ಲಿ ನಾನು ಕೂಡ ಹಾಕಿಬಿಟ್ಟಿದ್ದೆ, ಆತನಿಗೆ ನಾನೇ ಬೆದರಿಕೆಯನ್ನ ಹಾಕಿದ್ದೆ ಸೂರಜ್ ರೇವಣ್ಣ ಹೇಳಿದ್ರು ಅಂತ ಹೇಳಿ. ಆದರೆ ಇದೀಗ ನಾನೇ ಬಂದು ದೂರನ್ನ ಕೊಡ್ತಾ ಇದ್ದೇನೆ. ಹಿಂದೆ ಬೆದರಿಕೆ ಹಾಕಿದಂತ ಕಾರಣಕ್ಕಾಗಿ ಯುವಕನ ವಿರುದ್ಧ ದೂರು ಕೊಟ್ಟಿದ್ದೆ. ಆದರೆ ಇದೀಗ ನಾನು ಹೊರಗಡೆ ಬರಲೇಬೇಕಾದಂಥ ಪರಿಸ್ಥಿತಿ ಎದುರಾಯಿತು. ಈ ಕಾರಣಕ್ಕಾಗಿ ಸೂರಜ್ ರೇವಣ್ಣ ವಿರುದ್ಧ ದೂರು ಕೊಡ್ತಿದ್ದೇನೆ ಎನ್ನುವ ರೀತಿಯಲ್ಲಿ ಆಪ್ತ ಇದೀಗ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ಪೊಲೀಸರು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ನೋಡೋಣ ಇದು ಯಾವ್ಯಾವ ರೂಪವನ್ನು ಪಡೆದುಕೊಳ್ಳುತ್ತೆ ಅಂತ ಹೇಳಿ. ಪ್ರಜ್ವಲ್ ರೇವಣ್ಣ ಪ್ರಕರಣ ಯಾವ ರೀತಿಯಾಗಿ ಸದ್ದು ಮಾಡಿತ್ತೋ ಈ ಪ್ರಕರಣವೂ ಕೂಡ ಅದೇ ರೀತಿಯಾಗಿ ಸದ್ದು ಮಾಡುವಂತೆ ಸುದ್ದಿ ಆಗುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಇನ್ನೊಂದಷ್ಟು ಮಂದಿ ಯುವಕರು ಅಥವಾ ಹುಡುಗರು ಹೊರಗಡೆ ಬಂದು ನಮಗೂ ಸೂರಜ್ ರೇವಣ್ಣ ಬಳಸ್ಕೊಂಡಿದ್ದಾರೆ ಅಥವಾ ನಮ್ಮ ಮೇಲೂ ಇಂಥದ್ದೊಂದು ಕೃತ್ಯವನ್ನು ಎಸಗಿದ್ದಾರೆ ಅಂತ ದೂರು ಕೊಟ್ಟರೂ ಕೂಡ ಅಚ್ಚರಿ ಇಲ್ಲ. ಇದರ ಬೆನ್ನಲ್ಲೇ ಇದೀಗ ಸೂರಜ್ ರೇವಣ್ಣ ಮದುವೆ ವಿಚಾರ, ಪತ್ನಿಯ ವಿಚಾರವೂ ಕೂಡ ಮುನ್ನೆಲೆಗೆ ಬರ್ತಾ ಇದೆ. ಇಲ್ಲಿವರೆಗೆ ಎಲ್ಲರಲ್ಲೂ ಇದ್ದಂಥ ಪ್ರಶ್ನೆ ಅಂದ್ರೆ 2018ರಲ್ಲಿ Suraj revanna high court judge ಮಗಳನ್ನ ಅತ್ಯಂತ ಅದ್ಧೂರಿಯಾಗಿ ವೈಭವದ ಮಂಟಪದಲ್ಲಿ ಮದುವೆ ಆಗಿದ್ರು. 2021ರ ಚುನಾವಣೆ ಸಂದರ್ಭದಲ್ಲಿ ಸೂರಜ್ ರೇವಣ್ಣ ಚುನಾವಣೆಗೆ ಅಫಿಡವಿಟ್ ಸಲ್ಲಿಸುವ ಸಂದರ್ಭದಲ್ಲಿ, ನಾಮಿನೇಷನ್ ಮಾಡುವ ಸಂದರ್ಭದಲ್ಲಿ ಪತ್ನಿಯ ಹೆಸರನ್ನ ಮೆನ್ಷನ್ ಮಾಡಿರಲಿಲ್ಲ. ಯಾಕೆ ಎನ್ನುವಂಥ ಪ್ರಶ್ನೆ ಎಲ್ಲರಲ್ಲೂ ಕೂಡ ಇದ್ದೇ ಇತ್ತು. ಜೊತೆಗೆ ಪತ್ನಿಯ ಜೊತೆಗೆ ಎಲ್ಲೂ ಕೂಡ ಕಾಣಿಸ್ಕೊಳ್ತಾ ಇಲ್ಲ. ಪತ್ನಿಯ ಜೊತೆಗೆ ಯಾವುದೇ ಕಾರ್ಯಕ್ರಮ ಆಗಿರಬಹುದು, ಸಾರ್ವಜನಿಕ ಸಮಾರಂಭ ಆಗಿರ್ಬೋದು, ಎಲ್ಲೂ ಕೂಡ ಕಾಣಿಸ್ತಾ ಇಲ್ಲ. ಪತ್ನಿ ಎಲ್ಲೂ ಹೋದ್ರು, ಪತ್ನಿ ಎಲ್ಲಿದ್ದಾರೆ, ಮದುವೆ ರಹಸ್ಯ ಏನು, ಇದೆಲ್ಲರಲ್ಲೂ ಕೂಡ ಇದ್ದಂಥ ಪ್ರಶ್ನೆ ಈಗ ಒಂದೊಂದಾಗಿ ಹೊರಗಡೆ ಬರ್ತಾ ಇದೆ. ಅವರ ಪತ್ನಿ ಹೆಚ್ಚು ಕಡಿಮೆ 2020-21 ಈ ನಡುವೆಯೇ ದೂರ ಆಗಿದ್ದಾರಂತೆ. ಅಫಿಷಿಯಲ್ ಆಗಿ ಡಿವೋರ್ಸ್ ಆಗದೇ ಇದ್ದರೂ ಕೂಡ ಡಿವೋರ್ಸ್ ಹಂತದವರೆಗೆ ಬಂದಿದೆ. ಅಂದ್ರೆ ಡಿವೋರ್ಸ್ ಸಂಬಂಧಪಟ್ಟ ಒಂದಷ್ಟು ಕಾನೂನು ಪ್ರಕ್ರಿಯೆಗಳೆಲ್ಲವೂ ಕೂಡ ಆಗ್ತಿದೆ ಎನ್ನುವಂತ ಮಾಹಿತಿಯು ಕೂಡ ಸಿಕ್ಕಿದೆ. ಡಿವೋರ್ಸ್ಗೆ ಕಾರಣ ಏನು ಅನ್ನುವಂಥ ಪ್ರಶ್ನೆಗೆ ಇದೀಗ ಒಂದು ಹಂತಕ್ಕೆ ಉತ್ತರ ಸಿಕ್ಕಂತಾಗಿದೆ. ಸೂರಜ್ ರೇವಣ್ಣ ವಿರುದ್ಧ ಯಾವ ಆರೋಪ ಕೇಳಿ ಬರ್ತಾ ಇದೆ? ಯುವಕರನ್ನ ಬಳಸ್ಕೊಂಡ ಎನ್ನುವಂತ ಆರೋಪ ಕೇಳಿ ಬರ್ತಾ ಇದೆ. ಈ ಡಿವೋರ್ಸ್ಗೂ ಕೂಡ ಅದೇ ಕಾರಣ ಆಗಿರಬಹುದು ಎನ್ನುವಂಥ ಚರ್ಚೆಯು ಕೂಡ ಇದೀಗ ಮುನ್ನೆಲೆಗೆ ಬಂದಿದೆ. ಬಂಧುಗಳು, ನಿಮ್ಗೆ ಏನಿಸುತ್ತೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.